Good evening friends, ಸಾಯಂಕಾಲದ ಕ್ಲಾಸಲ್ಲಿ ನಿಮಗೆ ಸ್ವಾಗತ ಸುಸ್ವಾಗತ. ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಇಂಗ್ಲೀಷ್ ಶಬ್ದಗಳನ್ನು ತಿಳಿಯೋಣ, ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ನಾನು ಬೆಳಗ್ಗೆ ಕ್ಲಾಸಲ್ಲಿ ನೌನ್ ಬಗ್ಗೆ ಹೇಳ್ತಾ ಇದ್ದೆ. ಇಂಗ್ಲೀಷ್ನ ಗ್ರಾಮರಲ್ಲಿ ನೌನ್ ಒಂದು ಉಪಯೋಗ ಮಾಡಬೇಕಾಗತ್ತೆ. ನೌನ್ ಅಂದರೆ ನಾಮಪದ ಅಂತ ಹೇಳಿದ್ದೆ. ಇಂಗ್ಲೀಷು ಗ್ರಾಮರ್ನ ಮುಂದುವರೆದ ಭಾಗ ಅಂದ್ಕೊಳ್ಳಿ. ಅದರಲ್ಲಿ ಮೊದಲನೇ word common noun, C O M M O N common, N O U N noun. Common noun ಅಂದರೆ ರೂಢ ರೂಢನಾಮ ಅಂತ ಆಗುತ್ತೆ. Two eight five six proper noun, P R O P P P E R proper, N O U N noun. Proper noun ಅಂದರೆ ಅಂಕಿತ ನಾಮ ಅಂತ ಆಗುತ್ತೆ. Two eight five seven abstract, A B S T R A C T abstract, N O U N noun. Abstract noun ಅಂದರೆ ಅನ್ವರ್ಥಕ ನಾಮ ಅಂತ ಆಗುತ್ತೆ. Two eight five eight material noun, spelling ಆಯ್ತು ನೋಡಿ, M A T E R I A L material, N O U N noun. Material noun ಅಂತ ಒಟ್ಟಾಗಿ ಹೇಳಿದ್ರೆ ವಸ್ತು ವಸ್ತು ಸೂಚಕ ನಾಮ ಅಂತ ಆಗುತ್ತೆ. ನಂತರ two eight five nine collective noun, spelling ಆಯ್ತು ನೋಡಿ, C O double L E C T I V E collective, N O U N noun. Collective noun ಅಂದರೆ ಸಂಘವಾಚಕ ನಾಮಪದ ಅಂತ ಆಗುತ್ತೆ. ಇಲ್ಲಿವರೆಗೂ ಹೇಳಿದ ಎಲ್ಲ ನೌನ್ಸ್ಗಳು ನಮಗೆ ಇಂಗ್ಲೀಷ್ ಗ್ರಾಮರಲ್ಲಿ ಅವಶ್ಯಕತೆವಾಗಿರುತ್ತದೆ, ನಿಮಗೆ ಗೊತ್ತಿರಲೇಬೇಕಾಗುತ್ತೆ. ನಂತರ two C two eight six zero each, E A C H each ಅಂದರೆ ಪ್ರತಿಯೊಂದು ಅಥವಾ ಪ್ರತಿಯೊಬ್ಬ ಅಂತ ಆಗುತ್ತೆ. Two eight six one palace, P A L A C E palace ಅಂದರೆ ಅರಮನೆ. Two eight six two this, this ಅಂದರೆ ಇದು ಅಂತಾಗುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, ಟಿ ಎಚ್ ಐ ಎಸ್. ಇದು ಸಮೀಪದಲ್ಲಿ ಇದ್ದಾಗ ದಿಸ್ ಅಂತ ಉಪಯೋಗ ಮಾಡಬೇಕು. ಹಾಗೆ ಟೂ ಏಯ್ಟ್ ಸಿಕ್ಸ್ ತ್ರೀಯಲ್ಲಿ these ಅಂತಿದೆ, T H E S E these ಅಂದರೆ ಇವು. ಇದು ಕೂಡ ಸಮೀಪದಲ್ಲಿ ಇರುವಂಥ ವಸ್ತುಗಳು ಅಥವಾ ವ್ಯಕ್ತಿಗಳಿಗೆ ಹೇಳಬೇಕಾಗುತ್ತೆ. ನಂತರ two eight six four such, S U C H such ಅಂದರೆ ಇಂತಹ ಅಂತಾಗುತ್ತೆ. ಇದು ಕೂಡ ಸಮೀಪದಲ್ಲಿ ಇರುವಂಥ ವಸ್ತುಗಳು ಅಥವಾ ವ್ಯಕ್ತಿಗಳಿಗೆ ಹೇಳಬೇಕಾದ್ರೆ ಉಪಯೋಗ ಮಾಡಬೇಕಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು ಮತ್ತು ಉಚ್ಚಾರಣೆಗಳಲ್ಲಿ ನೋಡ್ತಾ ಇರೋರು ದಯವಿಟ್ಟು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ಪೂರ್ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಅಂದರೆ ಬುದ್ಧಿವಂತರಾಗ್ತಾರೆ. ಆದಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see soon.